ಹೀರಿಕಾಯಿ ತಿನ್ನೋದ್ರಿಂದ ಏನು ಯೂಸು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದೇ ವಿಡಿಯೋ ಫುಲ್ ವಾಚ್ ಮಾಡಿ. ಅದ್ರ ಬೆನಿಫಿಟ್ ಏನು ಅಂತ ನಿಮಗೆ ನಾನು ನಂಗೆ ತಿಳಿದಷ್ಟನ್ನು ಹೇಳ್ಕೊಡ್ತೀನಿ. Welcome welcome back to my channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಊರಿಂದ ಬಂದ್ನಲ್ಲ, ಊರಿಂದ ಬಂದಿದ್ದ ತಕ್ಷಣವೇ ತೊಗೊಬಂದಿರೋ ಮೆಣಸಿನ್ಕಾಯಿ ಏನಾದರೂ ಎತ್ಕೊಬಂದಿರ್ತೇವಲ್ಲ ಊರಿಂದ. ಸೊ ಹಂಗಾಗಿ ಹೀರಿಕಾಯಿ ಮೆಣಸಿನ್ಕಾಯಿ ಜಾಸ್ತಿ ಏನು ತೊಗೊಬರಲಿಲ್ಲ, ಟೈಮ್ ಇಲ್ಲದಕ್ಕೆ ಅವೆರಡು ಎತ್ಕೊಬಂದಿದ್ದೆ ಅಷ್ಟೆ. ಸೌತೆಕಾಯಿ, ಹೀರಿಕಾಯಿ, ಮೆಣಸಿನ್ಕಾಯಿ ಅಂತ. ಊರಿಂದ ಮತ್ತು ಬರೋ ಮುಂದೆ ಫಂಕ್ಷನ್ ಇತ್ತಲ್ಲ, ಅದ್ರಾಗ ಫಂಕ್ಷನ್ಗೆಲ್ಲ ಉಳ್ದಿತ್ತು. ಸ್ವಲ್ಪ ಜಾಸ್ತಿ ಉಳಿಲಿಲ್ಲ, ಜಾಂಗೀರು ಸ್ವಲ್ಪ ಉಳ್ದಿತ್ತು, ಒಂದು 8 ಜಾಂಗೀರ್ ಜಾಸ್ತಿ ಉಳಿಲಿಲ್ಲದಕ್ಕೆ ಮತ್ತು ಎಲ್ಲರಿಗೂ ಒಂದು ಎರಡು ಎರಡು ಕೊಡ್ಬೇಕಲ್ಲ ಅಂಥೇಳಿ ಜಾಂಗೀರು ಮತ್ತು ಮಿಕ್ಚರ್ ಮಾಡಿಸಿದ್ವಿ. ಸ್ವಲ್ಪ ಸ್ವಲ್ಪ ಉಳಿದೆಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ಎತ್ಕೊಂಡು ಊರ ಕಡೆ ಬಂದ್ವಿ ನೋಡ್ರಿ. ಅದೇ ಹೇಳಿದ್ನಲ್ಲ ನಾನು ಹಿಂದಿನ ಬ್ಲಾಗ್ನಾಗ, ನಮ್ಮ ಮನೆಯೊಳಗಿರೋ ಮಾವಿನ ಗಿಡದೊಳಗೆ ಒಂದೆರಡು ಮಾವಿನಕಾಯಿ ಬಿಟ್ಟಿತ್ತಂತ ಒಂದು ಮಾವಿನ ಹಣ್ಣು ಎತ್ಕೊಬಂದೆ ನಾನು. ತೊಗೊಂಡು ಹೋಗಂದ್ರು, ಹಾಗಾಗಿ ನಾನು ತೊಗೊಂಬಂದೆ. ಅದನ್ನ ಹಣ್ಣು ಮಾಡ್ಕೊಂಡು ತಿಂದ್ರೆ ಅದು ರುಚಿ ಇರ್ತೈತೆ. ನನಗರ ಮಾವಿನ ಹಣ್ಣು ಅಂದ್ರೆ ಭಾಳ ಇಷ್ಟ ರೀ. ಇನ್ನು ಸೀಸನ್ ಭಾಳ ದೂರ ಐತಿ, ಹಾಗಾಗಿ ಇದು ಇಟ್ಕೊಂಡು ಹಣ್ಣು ಮಾಡ್ಕೊಂಡ್ರಾತು ಅಂಥೇಳಿ ತೊಗೊಂಡು ಬಂದೆ ನೋಡ್ರಿ. ಮತ್ತು ಎಲ್ಲಿನೂ ಭಾಳ ಉಳ್ದಿದ್ವು ರೀ. ಮತ್ತು ಇನ್ನು ಅದಕ್ಕೆ ಎಲ್ಲಿ ಒಂದಿಷ್ಟು ಎತ್ಕೊಬಂದೆ. ನಮ್ಮ ಮನ್ಯಾಗ ದಿನ ನಾವು ಅಡಿಕೆಲಿ ಇಬ್ಬರು ಹಾಕ್ಯಂತೀವಿ, ಹಾಗಾಗಿ. ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಡಲ್ ಆಗಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಏನಪ್ಪ ಅಂತ ಹೇಳಿದ್ರೆ, ಊರಿಗೆ ಹೋಗಿ ಬಂದ್ವಿ, ಸೀಮಂತ ಕಾರ್ಯಕ್ಕಂತ ಹೋಗಿದ್ವಿ, ಸೀಮಂತನ ಮಾಡ್ಕೊಂಡ್ವಿ. ಮತ್ತೆ ಜಾತ್ರೆ ಅಂತ ಹೇಳಿತ್ತು, ಆ ಜಾತ್ರೆನೂ ಕೂಡ ಮುಗಿಸ್ಕೊಂಡು ಬಂದ್ವಿ. 2 in 1 ಥರ ಅನ್ನೋ ಥರ ಎರಡನ್ನೂ ಮುಗಿಸ್ಕೊಂಡು ರಿಟರ್ನ್ ಬೆಂಗಳೂರು ಬಂದ್ವಿ ಎಲ್ಲರೂ. ಸೊ ಬಂದ ತಕ್ಷಣ ಗೊತ್ತಲ್ಲ, ಒಂದು 2 ದಿನ ಮನೆ ಬಿಟ್ರೆ ಮನೆಯೆಲ್ಲ ಹೆಂಗಾಗಿರ್ತತಿ ಅಂತ ಹೇಳಿ, ಹಂಗಾಗಿ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡ್ವಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೇನಿ. ಸೊ ನಿಮ್ಗೆ ಏನಾರ ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ಪಕ್ಕ ಇರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ರಿ. ಯಾರೋ ಹೊಸಬ್ರು ನನ್ನ ವಿಡಿಯೋ ನೋಡಾಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರ್ರಿ, ಏನಪ್ಪ ಅಂತ ಹೇಳಿದ್ರೆ ಚಪಾತಿ ಮಾಡಬೇಕಾಗಿತ್ತು. ಚಪಾತಿಗೆ ಏನಾರ ಒಂದು ಪಲ್ಯ ಮಾಡೋಣ ಅನ್ಕೊಂಡೆ. ಊರಿಂದ ತಗೊಬಂದಿರೋ ಹೀರೆಕಾಯಿ ಮಸ್ತ್ ತಳ್ಳಗೆ, ಅದ್ರಾಗೂ ಟೇಸ್ಟ್. ನೀವೇನ ಅಂತ ಹೇಳ್ರಿ, ಊರ ಕಡೆ ತರಕಾರಿ ಅಂದ್ರನ ಬೆಸ್ಟ್ ನೋಡ್ರಿ. ಜವಾರಿ ಇರ್ತವು ಈ ಕಡೆ ಅಂತ ಹೇಳಿದ್ರೆ ನಾಟಿ ಅಂತ ಹೇಳ್ತಾರ. ಜವಾರಿ ತರಕಾರಿ ಒಳಗೆ ಅದ್ರ ರುಚಿನ ಬೇರೆ, ಅದ್ರ ಗಮ್ಮತ್ತ ಬೇರೆ. ಹಾಗಾಗಿ ಊರಿಂದ ತಗೊಬಂದಿರೋ ಹೀರೆಕಾಯಿ ಇತ್ತು. ಸೊ ಅದನ್ನ ಹೀರೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಮಾಡೇನಿ. ಹೆಂಗ ಮಾಡ್ಲೆ ಚಪಾತಿಗೆ ಹೀರೆಕಾಯಿ ಪಲ್ಯನ?
ಹ್ಞೂ, ಮಾಡೋಣ.
ಬಾ ಮತ್ತ ಹೆಚ್ಕೊಡ ಒಂಚೂರು.
ಬೆಳಗ್ಗೆದು ಪಲ್ಯ ಐತಲ್ಲ,
ಬೆಳಗ್ಗೆ ಸ್ವಲ್ಪ ಐತಿ.
ಅದನ್ನು ಮಿಕ್ಸ್ ಮಾಡೋದು.
ಅದು ಟೇಸ್ಟ್ ಆಗಂಗಿಲ್ಲ, ಸಪ್ರೇಟ್ ಇರಲಿ. ಬೆಳಗ್ಗೆಗೆ ಅರ್ಜೆಂಟಿಗೆ ಅಂತ ಹೇಳಿ ಸಬ್ಬಸ್ಗಿ ಸೊಪ್ಪು ಬೇಳೆ ಹಾಕಿದ್ದೆ. ಸೊ ಬೆಳಗ್ಗೆ ಅಂತೂ ವ್ಲಾಗ್ ಮಾಡೋಕೆ ಆಗಲಿಲ್ಲ, ಅರ್ಜೆಂಟ್ ಅರ್ಜೆಂಟ್ ಅಂತ ಅನಿಸ್ತು. ಹಾಗಾಗಿ ಈಗ ಹೀರೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಬನ್ನಿ. ಫುಲ್ ಬ್ಯುಸಿ ಆಗ್ಬಿಟ್ಟೆ, ಯಾವ ವ್ಲಾಗ್ನು ಮಾಡೋಕ್ಕಾಗಲಿಲ್ಲ. ಆದ್ರೂ ಅದರಲ್ಲಿ ನಡು ನಡು ಒಂಚೂರು ಹಿಡ್ಕೊಂಡು ಒಂದೆರಡು ಮೂರು ವ್ಲಾಗ್ ಮಾಡಿದ್ದೀನಿ. ಇನ್ಮೇಲೆ ಇದನ್ನು ಕಂಟಿನ್ಯೂ ಆಗಿ ಮಾಡ್ತೀನಿ.
ತೆಗಿಬೇಡ, ಇದೆಲ್ಲ ಎಳೆದೈತೆ ಭಾಳ.
ಅಷ್ಟು ಎಳೆ ಎಳೆದಿರೋದಕ್ಕೆ ಸೊ ಇದ್ರ ಮೇಲ್ಗಡೆದು ಏನು ಹೆರೆದು ಬೇಡ ಅಂತ.
ಸ್ವಲ್ಪ ಹೆಸರು ಕಾಳು ತಗೋ, ಹೆಸರು ಕಾಳು.
ಯಾಕ?
ಹೆಸರು ಕಾಳು ಮಿಕ್ಸ್ ಮಾಡಿ.
ಐ ಚಲೋ ಆಗಲ್ಲ, ಇದನ್ನ ಬೇಕಾದ್ರೆ ಹಾಕಿ ಈಗ ಬೇಯಿಸ್ಬೇಕಾಕತ್ ಮತ್ತೆ ಹೆಸರು ಕಾಳು.
ಹ್ಞೂ, ಒಂದು ವಿಷಲ್ ಹೊಡಿಸ್ಬೇಕು
ಬೇಡ ಬಿಡ ಸಾಕು, ಇದೇ ಜಾಸ್ತಿ ಆಕತ್ತೀಗ.
ಚೆನ್ನಾಗಿ.
ಇಷ್ಟೇ ಇರ್ಲಿ, ಮತ್ತೊಂದ್ ದಿನಕ್ಕೆ ಮತ್ತೆ ಮಾಡೋಣ ಸ್ವಲ್ಪ ಇದ್ದಾಗ. ಈ ದಿನ ಅಷ್ಟೇ ಮಾಡೋಣ.
ಎರಡ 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 ಮಾಡೋಣ ಸಾಕು.
ಅದೆರಡು ಅಷ್ಟೇ. ಮತ್ತೆ ಈಗ ನಿಂತಿನ್ನೇನಂದೆ ನಾನು, ಜಾಸ್ತಿ ಅನ್ಸ್ಬಿಡ್ತದ ಆಮೇಲೆ. ಹಿಂಗೆ ಸರ್ ಮಾಡು ಒಂಚೂರು.
ಸಾಂಬಾರು ಏನು ಮಾಡಿ?
ಸಾಂಬಾರು ಏನೂ ಮಾಡಿಲ್ಲ, ಚಪಾತಿ ಅಷ್ಟೇ. ಪಲ್ಯ ನೀರಾಗ ಮಾಡ್ಕೊಂಡ್ರೆ ಆತು ಒಂದು ಟೈಮ್. ಮತ್ತೇನು ಸಾಂಬಾರು?
ಹೆಸರು ಕಾಳು ಹಾಕು, ಚೆನ್ನಾಗಿರ್ತೈತಿ.
ಹೆಸರು ಕಾಳು ಹಾಕಿದ್ರೆ ಮತ್ತೆ ಭಾಳ ಆಕತಿ, ಮತ್ತೆ ಅದಕ್ಕೊಂದು ವಿಸಿಲ್ ಹೊಡ್ಸ್ಕೊಂಡ್ ಕುತ್ಕೋಬೇಕು. ಅದು ಇಷ್ಟು ಹಾಕಿದ್ರು ಎಷ್ಟು ತಗೊಂಡದಂಗೆ ಆಕತಿ. ಅದ್ರ ಜೊತೆಗೆ ಬ್ಯಾಳೆ ಪಲ್ಯ ಇತ್ತಲ್ಲ ಸಾಕು.
ಮೆಣಸಿನ್ಕಾಯಿ ತಂದೆ ಜಗ್ ಜಗ್ ಹಾಕಿ ಖಾಲಿ ಮಾಡಿಬಿಡ್ಬೇಡ ನೀನು.
ಖಾಲಿ ಮಾಡೋದೇನಿಲ್ಲ, ಅದು ಒಂದೊಂದು ಎರಡು ಎರಡು ಹಾಕ್ಯಂಡ್ರ ಪಲ್ಯದ ಉಳಿದ ಜೊತೆಗೆ. ನೋಡ್ರಿ, ನಮ್ಮೂರ್ ಕಡೆ ಮೆಣಸಿನ್ಕಾಯಿ ಕಡ್ಗಾಯಿ ಎಲ್ಲ ಇದೆ, ಕಡ್ಗಾಯಿ ಮೆಣಸಿನ್ಕಾಯಿ ಮಸ್ತ್ ಅದ, ರುಚಿನ ಮಸ್ತ್ ಇರ್ತೈತೆ ನೋಡ್ರಿ.
ಹ್ಞೂ.
ಡಾಬಾ ಸೈಡೆಲ್ಲ, ಡಾಬಾದಾಗೆಲ್ಲ ಇದನ್ನ ಜಸ್ಟ್ ಆಯಿಲ್ ಒಳಗೆ ಫ್ರೈ ಮಾಡಿ ಮಾಡಿ ಇಟ್ಟಿರ್ತಾರ.
ಉಪ್ಪು ಹಾಕಿ.
ಹಾಂ, ಉಪ್ಪು ಎಲ್ಲ ಹಾಕಿ ಸ್ವಲ್ಪ ಚೂರ ಕಟ್ ಮಾಡಿ ಅದ್ರೊಳಗೆ ಉಪ್ಪು ಹಾಕಿ ಆಯಿಲ್ನ ಫ್ರೈ ಮಾಡಿ ಇಟ್ಟಿರ್ತಾರ. ಮಸ್ತ್ ಇರ್ತೈತಿ. ಯಾರ ಡಾಬಾ ಸೈಡ್ ಊಟ, ಡಾಬಾ ಒಳಗೆ ಊಟ ಮಾಡಿದ್ರಿಗೆ ಗೊತ್ತಿರ್ತೈತಿ. ಹಿಂಗಾಗಿ ಕಡ್ಗಾಯಿ ಮೆಣಸಿನ್ಕಾಯಿ ತಗೊಬಂದೀನಿ, ಸ್ವಲ್ಪ ಹಾಕಲ್ಲ ಮತ್ತೆ ಎಲ್ಲದಕ್ಕೂ ಆಗಲ್ಲ, ಹೌದಿಲ್ಲ? ಏನಂದ್ರ ಆಫೀಸ್ನಾಗ 2-3 ದಿನ ಬಿಟ್ಟದಕ್ಕೆ
ಏನಪ್ಪ?
ಏನಪ್ಪ ಊರಿಗೆ ಹೋಗಿ ಬಂದೆ ಅಂದ್ರ.
ಹ್ಞೂ.
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೀರಿಕಾಯಿ ತಿನ್ನೋದ್ರಿಂದ ಏನು ಯೂಸು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಎಲ್ಲ ಮುಂದೆ ಹಾಕಿದ್ವಿ ಇವತ್ತು ನೋಡಿದೆ, ಎಲ್ಲ ಮಿಸ್ ಮಾಡಿ.
ನೋಡಿಲ್ಲ.
ಎಷ್ಟೈತಿ ಪಲ್ಯ ಹಾಕೋಣ.
ಚೂರು ಐತ್, ಭಾಳ ಇಲ್ಲ. ಅದು ಉಳಿತಿರ್ಲಿಲ್ಲ ಆ್ಯಕ್ಚುಲಿ ನಂಗೆ.
ಸ್ವಲ್ಪ
ಇನ್ನೊಂದು ಚಪಾತಿ ಬಿದ್ದಿದ್ರೆ ತಿಂದ್ಬಿಡ್ತಿದ್ದೆ ನಾನು.
ಮತ್ತೆ ಏನು?
ಮತ್ತೇನು ಮಾಡೋದು, ಮಾತಾಡ್ಕೊಂತ ಕೂತ್ಕೊಂಡ ಹಂಗ ತಿನ್ಕೊಂತ ಅಂದು.
ರೊಟ್ಟಿ ಮಾಡ್ಬಿಡ್ಬೇಕು ಸುಮ್ಮನೆ.
ಇಲ್ಲ, ಕಾಲೆಲ್ಲ ನೋಯಾಕುಂತವ್ ನಾನು. ಇವತ್ತು ಆ ಬ್ಯಾಗ್ ಹೊತ್ಕೊಂಬಂದದ್ದು ಅದ್ರಾಗ.
ಯಾವ ಬ್ಯಾಗ್ ಹೊತ್ಕೊಂಬಂದ್ರೆ ಏನೈತೆ ಅದ್ರಾಗ ವೇಟ್ ಅಂತದು?
ವೇಟ್ ಅಲ್ಲ, ಈ ಟೈಮ್ನ ನಂಗೆ ಎತ್ಕೊ ಬರಕ್ ನಡ್ಯಾಕನ ಆಗಂಗಿಲ್ಲ. ಅಂತದ್ರಾಗ ಎತ್ಕೊಂಡು ಸ್ಟೆಪ್ ಹತ್ತಿ ಊರಿಂದ ಬಂದ ನಾನು ನೆಟ್ ನಿದ್ದೆ ಆಗಿಲ್ಲ ನೈಟ್. ಅವಾಗ ಅಲ್ಲೇ ನಾನು ಸುಸ್ತಾದಂಗೆ ಆಗ್ಬಿಟ್ಟೆ. ಅದ್ರಾಗ ಯಾರೇ ಈಗ ಏನು RSC ಆಗಿರ್ತದಲ್ಲ, ಅಲ್ಲೊಬ್ಬನ್ ಯಾರ ಬಂದ್ ಕುತ್ಕೊಂಡ್ಬಿಟ್ಟಾನ.
ಹ್ಞೂ.
ನೀ ಮಕ್ಕಂಡಿದ್ದೆ ಅನ್ಸ್ತದ, ನಿಂಗೆ ಎಚ್ಚರ ಇಲ್ಲ ಏನ.
ಹ್ಞೂ.
ಪೊಲೀಸ್ ಬಂದು ಹೇಳ್ತಾನ, ನಮ್ದು RSC ಐತ್ರಿ ಅಂತ ಕತಿ ಹೇಳ್ದವನ.
ಹ್ಞೂ.
RSC ಗಿರಸಿ ಇದ್ರ RSC ತೋರ್ಸಂತಂದ್ರ RSCಗೂ ಬಿದ್ದಿಲ್ಲ ಒಂದು.
ಹ್ಞೂ.
ನೀನು ಹೋಗಿ ಆ ಕಡೆ ಹೋಗಿ TC ಹತ್ರ ಮಾತಾಡ್ಕೊಂಡು ಏನಾರ ಮಾಡ್ಕ್ಯಾ ಹೋಗು ಅಂತ ಅಂತಾನ. ಅವ್ನ್ ಹೇಳಿ ಹೋಗು ಹ್ಞೂ ಅಂದಾನ, ಹೋಗ್ಬೇಡ.
ಹ್ಞೂ.
ಹೋಗೇ ಇಲ್ಲ, ಅಲ್ಲೇ ಕುತ್ಕೊಂಡು ಹಂಗ ಅದು ಸುಮ್ಮನೆ ಕುಂತ ಮೊಬೈಲ್ನಾಗ ಏನೇನ ವಟ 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 ಅಂತ ಕುಂತ್ಬಿಟ್ಟಾನ.
ಹೇಳ್ಬೇಕಿಲ್ಲ, ಎಬ್ಬಿಸ್ಬೇಕಿಲ್ಲ ಅವ್ರು.
ನನಗೆ ಸಿಟ್ಟ ಬಂದ್ಬಿಟ್ಟತ್ ನನಗಂತ ಹೊತ್ಲಾಗ. ಆಮೇಲೆ ಮತ್ತೆ ಯಾರ ಯಾರ ಬೈದ್ರ ಏನೋ ಅಂದ್ರ ಏನೋ ಮತ್ತೆ ಸೈಲೆಂಟ್ ಆದ. ಅಲ್ಲೇ ಕುತ್ಕೊಂಡಿದ್ದ. ಅವ್ರಿಗೆಲ್ಲ ಹಂಗೆ ಹೆಂಗ್ ಬಿಡ್ತಾರ ಅಂತ ನಾನು ರಿಸರ್ವೇಶನ್ ಇಲ್ಲದೆ ಇರೋರಿಗೆ ನನಗಂತೂ ಹೆದರಿಕೆ ಆಗ್ತಿತ್ತು, ಇವ್ನು ಯಾವ ಅಲ್ಲೇ ಬೈ ಬಂದು ನಿಂತ್ಕೊಂಡ್ಬಿಟ್ಟಾನಲ್ಲ ಅಂತಂದು. ಮೊನ್ನೆ ಒಂದಿನ ಒಂಥರ ಹೆದರಿಕೆ ಆದ್ರೆ ಇವತ್ತು ಒಂಥರ ಹೆದರಿಕೆ.
ನಾನು ಹಿಂದೆ ಒಬ್ಬ ಯಾವನೋ ಬಂದು ನನ್ನ ಸೀಟ್ ಹತ್ರ ಬಂದು ಕುತ್ಕೊಂಡ.
ಅದ ನಾವು ಮಲ್ಗಕ್ಕಿಂತ ಮೊದ್ಲ ಬಂದ್ ಕುಂತಿದ್ದ, ನೀ ಅನ್ನತ್ಲೆ ಎದ್ದು ಹೋದ ಅವನ ಪಾಪ.
ಆ ಕಡೆ ಒಂದು ಇಬ್ಬರು ಕುತ್ಕೊಂಡಿದ್ರು.
ಹ್ಮ್.
ಅವ್ರಿಗೂ ಹೇಳ್ದೆ, TC ಬೈದ್ ಬೈದ್ ಕಳ್ಸಕತ್ತಾರಪ್ಪ, ಹೋಗಿ ನೀನು ಫಸ್ಟ್ ನಿಂತ್ಕೊಬೇಡ್ರಿ ಅಂದೆ.
ಹ್ಮ್.
ನಿಂತ್ಕೊಬೇಡ ಅಂದ್ರೆ.
ಅದ್ ಹೆಂಗ ಅವ್ರು ಅಷ್ಟು ಧೈರ್ಯದಿಂದ ಹತ್ತಾರ? ನಮ್ಗೆ ರಿಸರ್ವೇಶನ್ ಕನ್ಫರ್ಮ್ ಅಲ್ಲ, RSC ಬಿದ್ರು ಆಗಲ್ಲ ಬಿಡು ಅಂತ ವಿಚಾರ ಮಾಡ್ತೀವಿ ನಾವು. ಯಾವಾಗ ಒಂದ್ಸಲ ಆಗಿತ್ತಲ್ಲ ನೆನಪೈತ, ದಾವಣಗೆರೆಗೆ ಹೋಗಿ ದಾವಣಗೆರೆಯಿಂದ ಬಸ್ ಹತ್ತಿ ಹೋಗಿದ್ವಲ್ಲ, TC ನಮ್ಗೆ ಕೊಡ್ಲು ಇಲ್ಲ ಏನಿಲ್ಲ.
ಹ್ಞೂ.
ಇವ್ರು ಅದ್ ಹೆಂಗ ಧೈರ್ಯದ ಮೇಲೆ ಅವ್ನ್ ಬೆಂಗಳೂರು ಮಟನ ಬಂದ ನೋಡ್, ಸುಮ್ಮನೆ RSC ಕತಿ ಹೇಳಿ.
ಜನರಲ್ ಟಿಕೆಟ್ ತೊಗೊಂಡಿರ್ತಾವ, ಬಂದು ಕುತ್ಕೊಂತಾವ.
ಅಲ್ಲಿ ಸೀಟ್ ಸಿಗಲ್ಲ ಅಂತ ಹೇಳಿ.
ನಿಲ್ಲಕ್ಕೂ ಜಾಗ ಇಲ್ಲ ಅಲ್ಲೇ ಅಂತಂದ. ನಿಲ್ಲಕ್ಕೂ ಜಾಗ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತಪ್ಪ? ಅವ್ರು ಕೇಳು.
ಮತ್ ನಾವ್ ಮೊನ್ನೆ ಹೋಗೋ ಮುಂದ್ ನೋಡು, ಜಾಗನೇ ಇರ್ಲಿಲ್ಲ ಅಂತ ಅವ್ರ ಯಾರೋ ನೀ ಬೈದಲ್ ನೀನು.
ಹ್ಞೂ.
ಅವರು ಆಕ್ಚುಲಿ ಅವಾಗ ಬಂದು ತಗೊಂಡ್ರಂತ ಅವ್ರಿಗೆ 340 400 ರೂಪಾಯಿ ತಗೊಂಡ್ ಮೂರ್ ಮಂದಿ ಟಿಕೆಟ್ ಕೊಟ್ಟಿದ್ನಂತ ಅವತ್ತ.
ಹ್ಞೂ. ಸಿಗುತ್ತೆ ಸಿಗುತ್ತೆ ಸಿಗುತ್ತೆ, ಆ ಥರ ಇದ್ದರೆ ಸಿಗುತ್ತೆ.
ಕೇಳಿಸ್ತಾನೀಗ? ಅಲ್ಲ, ಆದ್ರೂ ನಮ್ಗ ನಾನ್ 400-400 ರೂಪಾಯಿ ನಾವು ತತ್ಕಾಲ ಮಾಡಿಸ್ಕೊಂಡಿರೋದು ಇಬ್ಬರಿಗೆ.
ಹ್ಞೂ.
ಅವ್ರ ಮೂರ್ ಜನಕ್ಕ 400 ಚಿಲ್ಲರೆ ಏನೋ ಕೊಟ್ಟಿದ್ರು.
ಸೀಟ್ ಇದ್ರೆ ಅಲ್ಲಿ ಒಳಗೆ ಬಂದಾಗ ಕೊಡ್ತಾನ. ಆ ರಿಸ್ಕ್ ತೊಗೊಂಡು ಯಾರು ಬರ್ಬೇಕು ಅಲ್ಲಿ ಮಟ್ಟ?
ದೇವ್ರೆ, ಒಂದೊಂದ್ ಸೀಟಿಗೆ ಇಬ್ಬಿಬ್ರು ನಂಗೆ ಕೊಟ್ಟಾನ ನಂಗ. ಹಾ, ಅದಕ್ ಕಡಿಮೆ ತಗೊಂಡಾನಲ್ಲ.
ಹ್ಞೂ. ಅದೇ RS ಕೊಟ್ಟಿದ್ದಾನೆ. ಆ ರಿಸ್ಕ್ ತೊಗೊಂಡು ಯಾರು ಅಲ್ಲಿ ನಾವು ಬರಕ್ಕೆ ಎಷ್ಟೊತ್ತಾಗುತ್ತೆ?
ಯಪ್ಪ, ಆದರೂ ಅವರು ಧೈರ್ಯ ನೆಚ್ಬೇಕಂದ್ರೆ ಅದು ಏನು ಒಂದು ದಿನಕ್ಕಂತ ಬಂದಾರಲ್ಲ ಅವರು. ಎಲ್ಲರೂ ಹೋಗ್ತಂದ್ರೆ ಚಿಂತೆ ಆಗ್ತದೆ ನಮಗೆ.
ಹಾಂ, ಚಪಾತಿ ಕಲ್ಸು.
ಐತಿ, ಕಲ್ಸಿದ್ದೈತಿ, ಬೆಳಗ್ಗೆ ಕಲ್ಸಿದ್ದೆ.
ಈಗ ಹೊರಗಿಲ್ಲ.
ಈಗ ಹೊರಗೈತೆ. ಈಗೇನು ಮಸ್ತ್ ಬರ್ತಾವ ಬೆಳಗ್ಗೆ ಕಲ್ಸಿಟ್ಟರು. ನೀ ಈರುಳ್ಳಿ ಹೆಚ್ಕೊಂಡಿಲ್ಲ, ಏನಿಲ್ಲ, ಅಲ್ಲೇ ಒಗ್ಗರಣೆ ಡಬ್ರಿ ಇಟ್ಕೊಂಡ್ ಕುಂತಾನ. ಯಾಕ ಬಾಂಡ್ ಹೆಂಗಾಗೈತವ?
ಕಲರ್ ಏನೋ.
ಈಗ ಹಂಗಾತ್ ಬಿಸಿಗೆ. ಈರುಳ್ಳಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಹೆಚ್ಕೋಬೇಕು ಫಸ್ಟ್. ಆಲೆ ಒಗ್ಗರಣೆ ಡಬ್ರಿ ಇಟ್ಕೊಂಡ್ ಕುಂತ್ರ ಯಜಮಾನ್ರು. ಏನ್ ಮಾಡ್ತೀರಿ? ಹಿಂಗ ನೋಡ್ರಿ, ಎಣ್ಣೆ ಡಬ್ರಿ ಇಡ್ತಾನ, ಅರ್ಜೆಂಟ್ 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 ಮಾಡ್ತಾನ. ನೀನ್ ನಿಮ್ಮ ಅವ್ವ ಬಾಯಾಗನ ಅದಾವ ಅಂತ ನೋಡ್ಲಿಲ್ಲ? ಹಾ.
ಏನು ಬಂತಂದ್ರೆ ಅಲ್ಲಿ ಏನು ಕಣ್ಣಿಗೆ ಕಾಣಂಗಿದ್ರೆ ತಕೋಬೋದು ಅಲ್ಲಿ.
ಕಣ್ಣಿಗೆ ಕಾಣಕಲ್ಲ, ಅಟ್ಲೀಸ್ಟ್ ಕೇಳ್ಬೇಕು, ಇದು ಬೇಕು, ಇದಿಲ್ಲ, ಎಲ್ಲೈತಿ, ಏನು ಅಂತ ಕೇಳಲಿಲ್ಲ. ನಾಳೆ ಎಣ್ಣೆ ಇಟ್ಟಿದಿ, ಹಂಗ ಹೊತ್ತಂಗ ಅಲ್ಲೇ ಅರ್ಜೆಂಟ್ ಅರ್ಜೆಂಟ್ ಮಾಡ್ತೀನಿ.
ಏನು ಏನು ನೋಡ್ತೀವಿ, ಏನು ಸಿಗೋದು, ಏನು ನೋಡ್ತೀವಿ, ಏನೂ ಇಲ್ಲ.
ಏ, ಯಾಕಲ್ಲ ಇದ್ದು ನೀನು ನೀವು ಹೊಸ್ದಾಗಿ ಹೋದ ನಮ್ಗೆ ಹೆಣ್ಮಕ್ಳು ಮನ್ಯಾಗ ಇಲ್ಲಿ ಮಾಡ್ಕೊಂತ ಇದ್ರ ಅಲ್ಲಿ ಗೊತ್ತಾಕತ್ತ ಅದು. ನೀವು ಹಚ್ಚಿದ ಇದು ಬಾಂಡ್ಲೆ ಅದು ಅದಕ್ಕೆ.
ಹಾಕಿ ಎಣ್ಣೆ ಹಾಕಿಬಿಡು, ಇದಾಗುತ್ತೆ ಬಿಸಿ ಎಣ್ಣೆ.
ಇದು ಸಿಗುತ್ತೆ, ಮೀಶೋ ಒಳಗೆ ಮುಚ್ಚೋ ಸಿಗ್ತಾವ ನಾವು. ಹ್ಮ್ ತರ್ಸ್ಬೇಕು.
ಹ್ಞೂ, ತರ್ಸು.
ಹುಡ್ಕಿದ್ ಬಿಡ ಮೊನ್ನೆ, ಅವು ಅಷ್ಟೇ ಸಿಗೋಲ್ಲ, ಬಾಕ್ಸ್ ಸಿಗತ್ತಂತವು ಹಿಂಗೆ ಸ್ವಲ್ಪ ಜೊತೆಗಿರೋ. ಅವಕ್ಕೆ ಏನು ಅಂತಾರ ಅಂತ ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. ಈ ಬಾಕ್ಸ್ಗಳಿಗೆ ಜಸ್ಟ್ ಹಿಂಗೆ ಸ್ಪ್ರೇ ಮಾಡಂಗೆ ಇರ್ತಾವ ನೋಡ್ರಿ.
ಇದು ಬಾಂಡಿ ಇದೈತಿ, ಭಾಳ ಭಾಳ ಎಣ್ಣೆ ಹಾಕ್ಬಾರ್ದು.
ಇಷ್ಟ ಭಾಳ ಹಾಕಿದಿ. ಹಾಗೆ ಮಾತಾಡ್ಕೊಂತ ಎಲ್ಲ ಹೆಚ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಸೊ ಹೀರಿಕಾಯಿ ತಿನ್ನೋದ್ರಿಂದ ಏನು ಯೂಸ್ ಇದೆ, ಸೊ ಹೀರಿಕಾಯಿ ಏನಕ್ಕೆ ತಿನ್ನಬೇಕು, ಅದರ ಚಳಿಗಾಲದಾಗ ಭಾರಿ ಬೆಸ್ಟು. ಸ್ವಲ್ಪ ಹೀಟ್ ಇರುತ್ತಲ್ಲ, ಬಾಡಿನ ಸ್ವಲ್ಪ ಏನಂತ ಹೇಳಿದರೆ, ಈ ತಂಪಾಗಿರೋದು ಸ್ವಲ್ಪ ಬಾಡಿಗೆ ಒಳ್ಳೇದು ಅನ್ನೋದಕ್ಕೆ ಹೀರಿಕಾಯಿ ತಿನ್ಬೇಕು. ಮತ್ತು ಇದ್ರೊಳಗೆ ಅಂತಂದ್ರೆ ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಇದ್ರೊಳಗಿರೋ ವಿಟಮಿನ್ಸ್ ಬೇರೆ ಯಾವ ತರಕಾರಿ ಒಳಗೆ ಅಷ್ಟು ಹೇರಳವಾಗಿದೆ. ಕಬ್ಬಿಣಾಂಶ ಇದೆ, ಪೊಟ್ಯಾಷಿಯಮ್ ಇದೆ, ಫೈಬರ್ ಇದೆ, ಮ್ಯಾಗ್ನೀಷಿಯಮ್ ಇದೆ. ಸೊ ಇದು ಶುಗರ್ನರ್ಗು ಸತಿಗೆ ಭಾಳ ಚಲೋ. ಮತ್ತೇನಪ್ಪ ಅಂತ ಹೇಳಿದ್ರೆ, ಇದು ಡೈಜೆಷನ್ ಪವರ್ ಚೆನ್ನಾಗಿ ಮಾಡ್ತತಿ ಹೀರಿಕಾಯಿ. ಸೊ ಹೀರಿಕಾಯಿ ಎಷ್ಟೋ ಮಂದಿಗೆ ಇಷ್ಟನೇ ಆಗಂಗಿಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನನಗೂ ಇಷ್ಟನೇ ಆಗ್ತಿರಲಿಲ್ಲ. ನಾನು ಇತ್ತೀಚೆಗೆ ಹೀರಿಕಾಯಿ ಪಲ್ಯ ತಿನ್ನೋದು ರೂಢ ಮಾಡ್ಕೊಂಡಿದ್ದು. ಮದ್ವೆಗಿಂತ ಮೊದ್ಲಂತೂ ಹೀರಿಕಾಯಿ ತಿಂತಾನೇ ಇರಲಿಲ್ಲ ನಾನು. ಬಟ್ ಇದರಲ್ಲೂ ಇಷ್ಟೆಲ್ಲ ಕಂಟೆಂಟ್ ಅಂದರೆ ಏನು, ಇಷ್ಟೆಲ್ಲ ಮನುಷ್ಯನಿಗೆ ಬೇಕಾಗಿರೋ ಐಟಮ್ಗಳು ಇದಾವಂದ್ರೆ ಯಾಕೆ ತಿನ್ನಬಾರ್ದಲ್ವ? ಹಾಗಾಗಿ ನಾನು ಕೂಡ ವಾರದಲ್ಲಿ ಒಂದು ಸಲನಾದರೂ ಹೀರಿಕಾಯಿ ಮಾಡ್ತೀನಿ, ಊರಿಂದ ತಂದಿದ್ನಲ್ಲ ಅಂತ ಹೇಳಿ. ಇದು ಅಂದರೆ ಡ್ಯಾಂಡ್ರಫ್ ಆಗ್ತಾ ಇರುತ್ತೆ ನೋಡ್ರಿ. ಸೊ ಅದರಿಂದನೂ ಅದಕ್ಕೂ ಕೂಡ ತುಂಬಾ ಒಳ್ಳೇದಂತೆ. ಹೀರಿಕಾಯಿ ತಿನ್ನೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗ್ತಾ ಬರುತ್ತಂತೆ, ಕಣ್ಣು ಉರಿ ಕಡಿಮೆ ಆಗುತ್ತಂತೆ, ಕಣ್ಣಿನ ಏನಂತ ಹೇಳ್ತಾರೆ ಅವು ಪರಿ ಬಂದೈತಿ ಅಂತ ಹೇಳ್ತಾರೆ, ಅದಕ್ಕಂತರೂ ಭಾಳ ಅಂದ್ರೆ ಭಾಳ ಚಲೋ ಅಂತ. ಅದು ಬರದೇ ಇರೋ ಹಂಗೆ ತಡೆಗಟ್ತದಂತೆ ಹೀರಿಕಾಯಿ. ಸೊ ಹೀರಿಕಾಯಿನ ಏನಕ್ಕೆ ತಿನ್ನಬೇಕು ಏನು ನನಗೂ ಗೊತ್ತಿರಲಿಲ್ಲ. ಇತ್ತೀಚೆಗೆ ನಾನು ಅಲ್ಲಿ ಇಲ್ಲಿ ಓದಿ ಯಾರೋ ತಿಳಿದವ್ರು ಹೇಳಿದ್ದನ್ನು ಕೇಳಿ, ಸೊ ನನಗೆ ಗೊತ್ತಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಇದನ್ನು ತಿನ್ನೋದ್ರಿಂದ ವೇಟ್ ಲಾಸ್ ಕೂಡ ಮಾಡ್ಕೋಬೋದಂತೆ ಹೀರಿಕಾಯಿ ತಿನ್ನೋದ್ರಿಂದ. ಸೊ ಅದು ಹೆಲ್ತ್ಗೆ ಭಾಳ ಅಂದ್ರೆ ಭಾಳ ಒಳ್ಳೇದಂತ. ಕ್ಯಾಲ್ಶಿಯಮ್ಮು, ಪೊಟ್ಯಾಷಿಯಮ್ಮು, ಮ್ಯಾಗ್ನೀಷಿಯಮ್ಮು, ಪ್ರತಿಯೊಂದು ಐಟಮ್ ಅದಾವ ಅಂದ್ರೆ ಯಾಕೆ ತಿನ್ನಬಾರ್ದು ನಾವು ಅಲ್ರೇ. ಹಾಗಾಗಿ ಸೊ ಇವತ್ತು ಹೀರಿಕಾಯಿ ಪಲ್ಯ ಮಾಡಿದ್ರಾಯ್ತು ಅಂಥೇಳಿ, ಚಳಿ ಇದ್ದಿದ್ದಕ್ಕೆ ಅವರು ವಾಕಿಂಗೂ ಹೋಗಲಿಲ್ಲ ರಾಜು, ಹಾಗಾಗಿ ಇಬ್ಬರು ಸೇರ್ಕೊಂಡು ಹೀರಿಕಾಯಿ ಪಲ್ಯ ರೆಡಿ ಮಾಡಿದ್ವಿ ನೋಡ್ರಿ. ಜೊತೆಗೆ ಚಪಾತಿ ಮಾಡಿದ್ರಾತು, ಹೀರಿಕಾಯಿ ಪಲ್ಯ ಅಂದ್ರೆ ರೆಡಿ ಆತ ಅಂಥೇಳಿ. ಸೊ ಒಂದಿಷ್ಟು ಜೊತೆಗೆ ಒಂದು ನಾಲ್ಕು ಚಪಾತಿ ಮಾಡ್ಕೊಂಬಿಡೋಣ, ರೈಸನ್ನು ಆಗೈತಿ. ಇಬ್ಬರಿಗೇನು ಸಾಂಬಾರು ಗಿಂಬಾರು ಏನು ಮಾಡೋಕೆ ಹೋಗಲಿಲ್ಲ ನಾನು. ಸೊ ಇದನ್ನು ನೀರಂಗೆ ಮಾಡ್ಕೊಂಡಿದ್ವಲ್ಲ, ಬೆಳಗಿದ್ದು ಒಂಚೂರು ಪಲ್ಯ ಇತ್ತು ಅಂತಂದು ಒಂದು ನಾಲ್ಕು ಚಪಾತಿ ಉದ್ಕೊಂಡೆ ನೋಡಿರಿ. ನಿಮ್ಗೆ ಏನಾರ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಸೊ ಇವತ್ತಿಂದ ಏನಾದರೂ ಒಂದು ವ್ಲಾಗ್ನ ರೆಡಿ ಮಾಡಿ ಹಾಕೋಣ ಅನ್ನೋ ಕಾರಣಕ್ಕೆ ಇಬ್ಬರು ಸೇರ್ಕೊಂಡು ಸೊ ಇದನ್ನು ಇಷ್ಟೇ ಸಿಂಪಲ್ಲಾಗಿ ಮಾಡಿದ್ದೇವೆ. ಸೊ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ವಿಡಿಯೋ ನೋಡಿರಿ. ಫೈನಲಿ ನೋಡ್ರಿ, ಚಪಾತಿ ಅಂತೂ ಮಾಡಿದೆ. ಅದು ಎಣ್ಣೆ ಹಚ್ಚ ಹೊಡೆತಕ್ಕೆ ಎಣ್ಣೆ ಹಚ್ಚಿ ಉದ್ದದು, ತುಪ್ಪ ಹಚ್ಚಿ ಉದ್ದದಕ್ಕೆ ಅದಷ್ಟು ಮಣಿ ಕರ್ಗಾಗ್ಬಿಟ್ಟೈತೆ ನೋಡ್ರಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ನೋ ವಿಡಿಯೋದಾಗ ನಾನು ನಿಮಗೆ ಸಿಗ್ತೇನೆ. ಸೊ ಹಿಂಗನ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಲಿ. Thank you, thank you for watching. ಮತ್ತು ಇನ್ನೊಂದೇನೆಂದ್ರೆ, ಲಾಸ್ಟ್ ಟೈಮ್ ನಾನು ಈ ತುಪ್ಪದ ಭರಣಿ ತಗೊಬಂದಿದ್ನಲ್ಲ, ಸೊ ಹಂಗೆ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡ್ರಿ. ಚಂದ ಅಂತ ಅನಿಸ್ತೈತಿ ಹಿಂಗೆಲ್ಲ ಭರಣಿಗಳಿದ್ರೆ. ನಾನು ಗ್ಲಾಸ್ನೇ ಹಾಕ್ಯಂಡು, ಲೋಟದಾಗ ಹಾಕ್ಯಂಡು ತುಪ್ಪ ಕಾಯಿಸ್ತಿದ್ದೆ. ಹಾಗಾಗಿ ಇದನ್ನೊಂದು ತಗೊಬಂದೆ, ಒಂದು ಸ್ವಲ್ಪ ಹೆಲ್ಪ್ ಅಂತ ಅನ್ಸಾಕುಂತು. ನೋಡಾಕೂ ಚಂದ ಕ್ಯೂಟಾಗಿತ್ತದು ಭರಣಿ. ಹಿಂಗಾಗಿ ಚಪಾತಿನ ರೆಡಿ ಆತು. ಇನ್ನೇನು ಊಟ ಮಾಡ್ಬೇಕು, ಬರ್ರಿ ಎಲ್ಲರೂ ಸೇರ್ಕೊಂಡು ಊಟ ಮಾಡೋಣಂತ. ಸೊ ನಿಮ್ಗೆ ಏನಾರ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ.